Harikathamrutsar ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕಲ್ಪಸಾಧನ ಸಂಧಿಯ ಸಾರವನ್ನು ನೋಡ್ತಾ ಇದ್ವಿ. ಅದರಲ್ಲಿ 13 ಪದ್ಯ ಆಗಿದೆ. 14ನೇ ಪದ್ಯದಿಂದ ಹೇಳ್ತೇನೆ. ಚಿನ್ನ ಭಕ್ತರು ಎನಿಸುತ್ತಿಯರು ಸುಪರ್ಣ ಶೇಷಾದ್ಯಮರರೆಲ್ಲ ಚಿನ್ನ ಭಕ್ತರು ನಾಲ್ವರೆನಿಪರು ಭಾರತಿ ಪ್ರಾಣ. ಸೊನ್ನೊಡಲ ವಾಗ್ದೇವಿಯರು ಪಣೆಗಣ್ಣ ಮೊದಲಾದವರೊಳಗೆ ತತ್ತದ್ ನಿಯಾಮಕರಾಗಿ ವ್ಯಾಪಾರವನ್ನು ಮಾಡುವರು. ಸುಪರ್ಣ ಒಳ್ಳೆಯ ಸುಂದರವಾಗಿರುವಂತಹ ಬಂಗಾರದಂತೆ ಹೊಳೆಯುವಂತಹ ರೆಕ್ಕೆಗಳುಳ್ಳಂತಹ ಗರುಡ ದೇವರು, ಶೇಷಾದಮರರ ಶೇಷ ರುದ್ರ ಇಂದ್ರ ಮೊದಲಾದ ಎಲ್ಲ ದೇವತೆಗಳೆಲ್ಲರೂ ಚಿನ್ನ ಭಕ್ತರೆನಿಸುತ್ತಿಹರು. ಇವರಲ್ಲಿರುವ ಭಕ್ತಿ ಜ್ಞಾನಾದಿಗಳು ಸಂಪೂರ್ಣವಾಗಿ ಒಂದೇ ರೀತಿಯಾಗಿರುವುದಿಲ್ಲ. ಕೆಲವು ಕಾಲ ತಿರೋಧಾನವಾಗುವುದು ಉಂಟು. ಕಾರಣ ಗರುಡ ಶೇಷಾದಿಗಳು ಚಿನ್ನ ಅಂತಂದರೆ ಒಡೆಯಲ್ಪಟ್ಟ ಸಂಪೂರ್ಣವಾಗದೇ ಇರುವಂತಹ ಭಕ್ತರಾಗಿದ್ದಾರೆ, ಭಕ್ತಿಯುಳ್ಳವರಾಗಿದ್ದಾರೆ, ಪೂರ್ಣ ಭಕ್ತಿಯವರಲ್ಲ. ಆದರೆ ಭಾರತಿ ಭಕ್ತಿಗೆ ಅಭಿಮಾನಿಯಾದಂತಹ ಭಾರತೀ ದೇವಿಯರು, ಪ್ರಾಣ ಅಂದರೆ ವಾಯುದೇವರು, ಸೊನ್ನೊಡಲ ಬಂಗಾರದ ಹಿರಣ್ಯಗರ್ಭರಾಗಿರುವಂತಹ ಬ್ರಹ್ಮದೇವರು, ವಾಗ್ದೇವಿ ವಾಕ್ಯಗೆ ಅಭಿಮಾನಿಯಾಗಿರುವಂತಹ ಸರಸ್ವತಿ ದೇವಿಯರು ಅಚ್ಛಿನ್ನ ಭಕ್ತರು ನಾಲ್ವರೆನಿಪರು. ಈ ನಾಲ್ಕು ಜನರು ಇವರ ನಾಲ್ಕು ಜನರ ಭಕ್ತಿ ಅವಿಚ್ಛಿನ್ನವಾಗಿ ಬಿಡದೆ ಒಂದೇ ರೀತಿಯಾಗಿ ಯಾವ ತಿರೋಧಾನವೂ ಇಲ್ಲದೆ ಸಂಪೂರ್ಣವಾಗಿ ಸಂತತ ಭಕ್ತಿ ಜ್ಞಾನಾದಿಗಳು ಇರುವುದರಿಂದ ಇವರಿಗೆ ಅಚ್ಛಿನ್ನ ಭಕ್ತರು ಅಂತ ಕರೀತಾರೆ. ಈ ನಾಲ್ವರು ಭಾರತಿ, ಸರಸ್ವತಿ, ಬ್ರಹ್ಮದೇವರು ಮತ್ತು ಪ್ರಾಣದೇವರು, ಈ ನಾಲ್ವರು ಪಣೆಗಣ್ಣ ಮೊದಲಾದವರೊಳಗೆ ಹಣೆಯಲ್ಲಿ ಕಣ್ಣು ಉಳ್ಳಂತಹ ಫಾಲನೇತ್ರನಾಗಿರುವಂತಹ ರುದ್ರದೇವರೇ ಮೊದಲಾದವರೊಳಗೆ ಇಂದ್ರಾದಿ ದೇವತೆಗಳು ತತ್ವಾಭಿಮಾನಿಗಳು ಎಲ್ಲರಲ್ಲಿಯೂ ಈ ದೇವತೆಗಳ ಅವತಾರದಲ್ಲಿಯೂ ತತ್ತತ್ ನಿಯಾಮಕರಾಗಿ ಆಯಾ ತತ್ವಪತಿಗಳಿಗೆ ನಿಯಾಮನ ಮಾಡುವರಾಗಿ ವ್ಯಾಪಾರವನ್ನು ಮಾಡ್ತಾರೆ. ಪರಮಾತ್ಮನ ಪ್ರೇರಣೆಯಿಂದ ಬ್ರಹ್ಮ, ವಾಯು, ವಾಣಿ ಮತ್ತು ಸರಸ್ವತಿ, ವಾಣಿ ಮತ್ತು ಭಾರತೀ ದೇವಿಯರು ತಮಗಿಂತ ಕೆಳಗೆ ಇರುವಂತಹ ದೇವತೆಗಳಲ್ಲಿ ನಿಂತು ಯಾವಾಗಲೂ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಹೀನ ಸತ್ಕರ್ಮಗಳೆರಡು ಪವಮಾನ ದೇವನು ಮಾಳ್ಪನಿದಕನು ಅನುಮಾನವಿಲ್ಲೆಂದೆನುತ ದೃಢ ಭಕ್ತಿಯಲ್ಲಿ ಭಜಿಪರ್ಗೆ. ಪ್ರಾಣಪತಿ ಸಂಪ್ರೀತನಾಗಿ ಕುಯೋನಿಗಳ ಕೊಡ ಎಲ್ಲ ಕರ್ಮಗಳ ಆನೆ ಮಾಡುವನೆಂಬ ಮನುಜರ ನರಕ ವೈದಿಸು. ಗರುಡ ಶೇಷಾದಿ ಮೊದಲಾದ ಎಲ್ಲ ದೇವತೆಗಳಲ್ಲಿ ಮತ್ತು ಸಕಲ ವಿಧ ತ್ರಿವಿಧ ಜೀವರುಗಳಲ್ಲಿ, ದೇವತೆಗಳಲ್ಲಿ, ಮನುಷ್ಯರಲ್ಲಿ, ದಾನವರಲ್ಲಿ ಹೀನ ಕೆಟ್ಟ ಕರ್ಮ, ದುಷ್ಟ ಪಾಪಕರ್ಮಗಳು ಕೆಲಸಗಳನ್ನು, ಸತ್ಕರ್ಮ ಪುಣ್ಯ ಕೆಲಸಗಳು, ಪುಣ್ಯ ಕಾರ್ಯಗಳನ್ನು, ಒಳ್ಳೆಯ ಕೆಲಸಗಳು, ಪಾಪ ಪುಣ್ಯ ಕರ್ಮಗಳಲ್ಲಿ ನಿಯಾಮಕರಾಗಿ ಈ ಎರಡೂ ಕಾರ್ಯಗಳನ್ನು ಪವಮಾನ ದೇವರು, ವಾಯುದೇವರು ಆಯಾ ಜೀವರ ಯೋಗ್ಯತೆಯಂತೆ ಶ್ವಾಸ ಕಾರ್ಯವನ್ನು ಮಾಡುತ್ತಾ ಆ ಶ್ವಾಸ ಕಾರ್ಯ ದ್ವಾರ ಪ್ರೇರಣೆ ಮಾಡಿ ಲಿಂಗ, ಅನಿರುದ್ಧ, ಸ್ಥೂಲ ದೇಹಗಳಲ್ಲಿಯೂ ಇದ್ದು ಪುಣ್ಯ ಪಾಪ ಎರಡೂ ಕರ್ಮಗಳನ್ನು ಮಾಡಿಸ್ತಾರೆ. ಇದಕ್ಕೆ ಅನುಮಾನವಿಲ್ಲೆಂದೆನುತ, ಇದಕ್ಕೆ ಕಿಂಚಿತ್ತಾದರೂ ಸಂದೇಹವನ್ನು ಇಟ್ಟುಕೊಳ್ಳದೆ ನಿಸ್ಸಂದೇಹವಾಗಿ ತಿಳಿದುಕೊಂಡು ದೃಢಭಕ್ತಿಯಲ್ಲಿ ಭಕ್ತಿ ಪರೆಗೆ ನಿಶ್ಚಲವಾದ ಭಕ್ತಿಯಿಂದ ವಾಯುದೇವರನ್ನು ಸರಿಯಾಗಿ ತಿಳಿದುಕೊಂಡು, ಜೀವೋತ್ತಮರಾಗಿರುವಂತಹ ವಾಯುದೇವರನ್ನು ತಿಳಿದುಕೊಂಡು ಭಕ್ತಿಯಿಂದ ಸ್ತೋತ್ರ ಮಾಡುತ್ತಾರೆಯೋ ಅಂತಹ ಭಕ್ತರುಗಳಿಗೆ ಪ್ರಾಣಪತಿ ಸಂಪ್ರೀತನಾಗಿ ವಾಯುದೇವರು ಪ್ರೀತರಾಗಿ, ಸುಪ್ರೀತರಾಗಿ, ವಿಶೇಷವಾಗಿ ಸುಪ್ರೀತರಾಗಿ ಕುಯೋನಿಗಳ ಕೊಡ ಜ್ಞಾನಹೀನವಾಗಿರುವಂತಹ ಪಶು ಪಕ್ಷಾದಿ ಜನ್ಮಗಳನ್ನು ಕೊಡದೆ, ಮಾನವರಲ್ಲಿಯೂ ಅಜ್ಞಾನ ಮಿಥ್ಯಾಜ್ಞಾನ ವಾದವುಳ್ಳ ಮಾಯಿಗಳ ಜನ್ಮವನ್ನು ಕೊಡದೆ, ಇವೆಲ್ಲ ಕೆಟ್ಟ ಯೋನಿಗಳು. ಇದರ ವಿಪರೀತವಾಗಿ ಎಲ್ಲ ಕರ್ಮಗಳ ಆನೆ ಮಾಡುವನೆಂಬ ಮನುಜರ ಪರಮಾತ್ಮ ವಾಯುದೇವರು ಎಲ್ಲ ತತ್ವಾಭಿಮಾನಿ ದೇವತೆಗಳಲ್ಲಿ ಇದ್ದುಕೊಂಡು ಮಾಡಿಸ್ತಾರೆ ಅಂತ ಅನ್ನುವುದನ್ನು ಆ ವ್ಯಾಪಾರವನ್ನು ಮರೆತು ಸಕಲ ವ್ಯಾಪಾರಗಳನ್ನು ನಾನೇ ಸ್ವತಂತ್ರಕರ್ತ, ನಾನೇ ಮಾಡ್ತೇನೆ ಅಂತ ಹೇಳಿ ಅನ್ನುವವರನ್ನು ಅಧಮ ಮನುಜರನ್ನು, ದೈತ್ಯಾದಿಗಳನ್ನು ನರಕವೈದಿಸುವ ರೌರವ ನರಕದಲ್ಲಿ ಹಾಕ್ತಾರೆ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಸರಿಯಾಗಿ ತಾರತಮ್ಯ ಜ್ಞಾನವನ್ನು ತಿಳಿದುಕೊಂಡು ಹರಿ ಸರ್ವೋತ್ತಮನಾಗಿದ್ದಾನೆ, ವಾಯು ಜೀವೋತ್ತಮರಾಗಿದ್ದಾರೆ ಅಂತ ತಿಳಿದುಕೊಂಡು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ದೇವ ಋಷಿ ಪಿತೃಪ ನರರೆನಿಸುವ ಐವರೊಳು ನೆಲೆಸಿದ್ದು ಅವರ ಸ್ವಭಾವ ಕರ್ಮವ ಮಾಡಿ ಮಾಡಿಪ ಒಂದು ರೂಪದಲ್ಲಿ ಭಾವಿ ಬ್ರಹ್ಮನು ಕೂರ್ಮ ರೂಪದಿ ವಿರಿಂಚಾಂಡವನು ಬೆನ್ನೆಲಿ ತಾವಹಿಸಿ ಲೋಕಗಳ ಪೊರೆವನು ದ್ವಿತೀಯ ರೂಪದಲ್ಲಿ ದೇವತೆಗಳು ಸಂತತ ಪರಮಾತ್ಮನಲ್ಲಿ ಭಕ್ತಿಯುಳ್ಳವರಾದ್ದರಿಂದ ಅವರಿಗೆ ದೇವತೆಗಳು ಅಂತ ಕರೀತಾರೆ. ಋಷಿಗಳು ಇವರು ಅಂತರ್ಜ್ಞಾನಿಗಳು. ಪಿತೃಗಳು, ಪಿತೃ ಅಂದರೆ ಪಿತೃದೇವತೆಗಳು, ಪೃಥ್ವಿಪಾಲನ ಮಾಡುವಂತಹ ರಾಜರುಗಳು, ನರನೆನಿಸುವ ಮನುಷ್ಯೋತ್ತಮರೇ, ಪ ಅಂದರೆ ಪೃಥ್ವಿಪಾಲನ ಮಾಡುವಂಥ ರಾಜರುಗಳು, ಮನುಷ್ಯೋತ್ತಮರೇ ಮೊದಲಾಗಿ ಮುಕ್ತಿಯೋಗ್ಯರು ಯಾರಿದ್ದಾರೆ ಈ ಐವರೊಳಗೆ ಮುಕ್ತಿಯೋಗ್ಯರಾದಂತಹ ಈ ಐದು ಜೀವರಲ್ಲಿ ನೆಲೆಸಿದ್ದು ಸತತವಾಗಿ ಯಾವಾಗಲೂ ಇದ್ದು ವಾಯುದೇವರು ಒಂದು ರೂಪದಲ್ಲಿ ಈ ವಾಯುದೇವರು ಈ ಜೀವರಲ್ಲಿ ಸತತವಾಗಿ ನೆಲೆಸಿದ್ದು ಅವರವರ ಸ್ವಭಾವ ಕರ್ಮಗಳನ್ನು ಮಾಡೆಪ. ಒಂದು ರೂಪ ದೇವಋಷ್ಯಾದಿ ಜೀವರ ಸ್ವಭಾವ ಗುಣ ಯೋಗ್ಯತೆಯಂತೆ ಕರ್ಮವನ್ನು ಮಾಡಿಸ್ತಾರೆ ಅಂತ ಹೇಳ್ತಾರೆ ಒಂದು ರೂಪದಲ್ಲಿ. ಭಾವಿ ಬ್ರಹ್ಮನು ಮುಂದಿನ ಮಹಾಕಲ್ಪಕ್ಕೆ ಬ್ರಹ್ಮ ಪದವಿಗೆ ಬರುವಂತಹ ವಾಯುದೇವರು ಕೂರ್ಮರೂಪದಿಂದ ಬ್ರಹ್ಮಾಂಡವನ್ನು ಹೊತ್ತು ದೇವರಿಗೆ ಆಧಾರನಾಗಿ ಆ ಶೇಷದೇವರ ಮತ್ತು ವಿರಿಂಚಾಂಡವನ್ನು ಬ್ರಹ್ಮಾಂಡವನ್ನು ಅದರ ಭಾರವನ್ನು ಕೂರ್ಮರೂಪಿಯಾಗಿರುವಂತಹ ವಾಯುದೇವರು ತನ್ನ ಬೆನ್ನಲ್ಲಿ ತಾನು ವಹಿಸಿ ತಾನೇ ತನ್ನ ಬೆನ್ನಿಂದ ಆ ಭಾರವನ್ನು ಹೊತ್ತು ಲೋಕಗಳ ಪೊರೆವನು ದ್ವಿತೀಯ ರೂಪದಲ್ಲಿ. ಈ ರೀತಿಯಾಗಿ ಎಲ್ಲ ಲೋಕಗಳನ್ನು ಎಲ್ಲ ಜೀವರನ್ನು ಎರಡನೇ ರೂಪದಿಂದ ಸಂರಕ್ಷಣೆ ಮಾಡ್ತಾರೆ ಅಂತ ಹೇಳ್ತಾರೆ. ಇಂತಹ ಮಹಾಬಲ ಶಕ್ತಿಶಾಲಿಯಾಗಿರುವಂತಹ ವಾಯುದೇವರಿಗೆ ಈ ಶಕ್ತಿ ಬರಬೇಕಾದರೆ ಪರಮಾತ್ಮನ ಪರಮಾನುಗ್ರಹ ಈ ವಾಯು ಕೂರ್ಮನಡಿ ಆದಿ ಕೂರ್ಮ ರೂಪನಾಗಿದ್ದ ಶ್ರೀಹರಿಯೇ ವಾಯುಕೂರ್ಮೆಗೆ ಆಧಾರ, ಆ ವಾಯುಗೆ ಬಲಪ್ರದನೆಂದು ಸಿದ್ಧವಾಗಿದೆ. ಗುಪ್ತನಾಗಿದ್ದ ನಿಲ ದೇವದಿ ಸಪ್ತ ಲೋಕದ ಜೀವರೊಳಗೆ ತ್ರಿಸಪ್ತ ಸಾವಿರದ 600 ಶ್ವಾಸ ಜಪಗಳನ್ನು ಸುಪ್ತಿ ಸ್ವಪ್ನದಿ ಜಾಗೃತಿಗಳಲ್ಲಿ ಆಪ್ತನಂದದಿ ಮಾಡಿ ಮಾಡಿಸಿ ಕ್ಲಪ್ತ ಭೋಗಗಳೀವ ಪ್ರಾಂತಕ್ಕೆ ತೃತೀಯ ರೂಪದಲ್ಲಿ, ತೃತೀಯ ರೂಪದಿಂದ ಮೂರನೇ ರೂಪದಿಂದ ಗುಪ್ತನಾಗಿದ್ದು ಅಂದರೆ ಯಾರಿಗೂ ತಿಳಿಯದಂತೆ ಗೂಢನಾಗಿದ್ದು ಸಕಲ ಜೀವರ ಸ್ವರೂಪದಲ್ಲಿ ನೆಲೆಸಿದ್ದು ಅನಿಲದೇವ ವಾಯುದೇವರು ದ್ವಿಸಪ್ತ ಲೋಕದ ಜೀವರೊಳಗೆ ಎರಡು, ದ್ವಿಸಪ್ತ ಅಂದರೆ ಎರಡು, ಸಪ್ತ ಅಂದರೆ 14 ಲೋಕಗಳಲ್ಲಿ ನೆಲೆಸಿರುವಂತಹ ಅಂದರೆ ಬ್ರಹ್ಮಾಂಡದಲ್ಲಿರುವಂತಹ ಎಲ್ಲ ಜೀವರುಗಳಲ್ಲಿಯೂ ತ್ರಿಸಪ್ತ ಸಾವಿರದ 600, ತ್ರೀ ಅಂದರೆ 3, ಸಪ್ತ ಅಂದರೆ 21, 600 ಅಂದರೆ 21,600 ಶ್ವಾಸ ಜಪಗಳನ್ನು, ಹಂಸ ಮಂತ್ರ ಜಪವನ್ನು ಸುಪ್ತಿ, ನಿದ್ರಾ, ಸ್ವಪ್ನ, ನಿದ್ರಾಕಾಲದಲ್ಲಿಯೂ ಮಾಡ್ತಾರೆ, ಸ್ವಪ್ನದಲ್ಲಿಯೂ ಮಾಡ್ತಾರೆ, ಜಾಗೃತಿ ಎಚ್ಚರಿಕೆಯಲ್ಲೂ ಮಾಡ್ತಾರೆ. ಹೀಗೆ ಮೂರು ಅವಸ್ಥೆಗಳಲ್ಲಿಯೂ ಆಪ್ತನಂದದಿ ಮಾಡಿ ಅಂತ ಹೇಳ್ತಾರೆ. ಒಳ್ಳೆಯ ಮಿತ್ರನಂತೆ, ಬಾಂಧವನಂತೆ ತಾವು ಶ್ವಾಸ ಜಪವನ್ನು ಮಾಡಿ ಈ ಜೀವರಿಂದ ಮಾಡಿಸಿ ಪ್ರಾಂತಕ್ಕೆ ಅಂದರೆ ಕೊನೆಗೆ ಕ್ಲುಪ್ತ ಭೋಗಗಳಿವನು ಶ್ರೀ ಪರಮಾತ್ಮನ ಜೀರ ಸ್ವರೂಪದಂತೆ ನಿಯಮನ ಮಾಡಿದಂತಹ ಭೋಗ ಸುಖಾನುಭವವನ್ನು ಮಾಡಿಸುವನೆಂದು ಇಲ್ಲಿ ವಾಯುದೇವರು ಮಹಾತ್ಮೆಯನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಪರಮಾತ್ಮನ ಆಜ್ಞೆಯಿಂದ ವಾಯುದೇವರು ಆಯಾ ಜೀವರಲ್ಲಿದ್ದುಕೊಂಡು ಆ ಜೀವರ ಯೋಗ್ಯತೆಗನುಸಾರವಾಗಿ ಅವರಲ್ಲಿದ್ದು 21,600 ಶ್ವಾಸ ಜಪವನ್ನು ಮಾಡಿ ಅವರಿಂದ ಏನೇನು ಕಾರ್ಯಗಳನ್ನು ಮಾಡಿಸ್ಬೇಕು ಮಾಡಿಸ್ತಾರೆ. ಶುದ್ಧ ಸತ್ವಾತ್ಮಕ ಶರೀರದೊಳಿದ್ದ ಕಾಲಕ್ಕೂ ಲಿಂಗ ದೇಹವು ಬದ್ಧವಾಗದು ದಗ್ಧಪಟದೋಪಾದಿರುತಿಹದು. ಸಿದ್ಧ ಸಾಧನ ಸರ್ವರೊಳಗನವದ್ಯ ನೆನೆಸುವ ಗರುಡ ಶೇಷ ಕಪರ್ದಿ ಮೊದಲಾದ ಅಮರರೆಲ್ಲರೂ ದಾಸರೆನಿಸುವರು. ಶುದ್ಧ ಸತ್ವಾತ್ಮಕ ಶರೀರದೊಳಗಿದ್ದ ಕಾಲಕ್ಕೂ ಇಲ್ಲಿ ಹೇಳ್ತಾ ಇದ್ದಾರೆ, ಶುದ್ಧ ಸತ್ವಗುಣಮಯವಾಗಿರುವಂತಹ ಮಹತ್ತತ್ವಾತ್ಮಕವಾಗಿರುವಂತಹ ಬ್ರಹ್ಮವಾಯು ವಾಣಿ ರುಜುಗಳಿಗೆ ಈ ಶರೀರವು ಇರುವುದಾದರೂ ಲಿಂಗದೇಹವು ತ್ರಿಗುಣಾತ್ಮಕವಾದ ಲಿಂಗದೇಹದ ಕಾರ್ಯ ಅವರಿಗೆ ಯಾವ ಲಿಂಗದೇಹದಲ್ಲಿದ್ದಾರೆ, ಎಲ್ಲರೂ ಲಿಂಗದೇಹದಲ್ಲಿರ್ತಾರೆ. ಆ ಲಿಂಗದೇಹದ ಕಾರ್ಯದಿಂದ ಅವರು ಬಂಧರಾಗ್ತಾರೆ, ಬಂಧಿತರಾಗ್ತಾರೆ ಅಂದರೆ ಬಂಧಿತ ಆಗೋದಿಲ್ಲ. ಸಮೀಚೀನರು, ಯಾಕೆಂದರೆ ನಿರ್ದೋಷರಾಗಿದ್ದಾರೆ, ಅವರಿಗೆ ಲಿಂಗದೇಹ ಬದ್ಧವಾಗೋದಿಲ್ಲ. ಲಿಂಗದ ದೇಹವು ಅವರಿಗೆ ಲಿಂಗದೇಹವು ದಗ್ಧಪಟದೋಪಾದಿ ಇರುತ್ತೆ ಹೌದು, ಲಿಂಗದೇಹವು ಸುಟ್ಟ ಅರಿವೆಯಂತೆ ಇದೆಯಂತೆ. ನಾಮ ಮಾತ್ರಕ್ಕೆ ಇದೆ ಸುಟ್ಟ ಅರಿವೆಯಂತೆ. ಅವರು ಲಿಂಗದೇಹದಿಂದ ಬದ್ಧರಲ್ಲ. ಸಿದ್ಧ ಸಾಧನ ಬ್ರಹ್ಮವಾಯುಗಳು, ಬ್ರಹ್ಮವಾಯುದೇವರು ಸಾಧನ ಮಾಡುವಂತಹ ಜೀವರಲ್ಲಿ ಉತ್ತಮರಾಗಿದ್ದಾರೆ. ಸಿದ್ಧರು ಸಾಧನ ಪೂರ್ಣರಾಗಿದ್ದಾರೆ. ಸರ್ವರೊಳಗೆ ಎಲ್ಲ ಜೀವರಲ್ಲಿಯೂ ಅನವದ್ಯನೆನಿಸುವ ದೋಷರಹಿತರಾಗಿದ್ದಾರೆ, ಅನಿಂದ್ಯರಾಗಿದ್ದಾರೆ, ಜೀವೋತ್ತಮರಾಗಿದ್ದಾರೆ. ಗರುಡ ಶೇಷ ಅಂದರೆ ಗರುಡ ದೇವರು, ಶೇಷದೇವರು, ಕಪರ್ದಿ ಅಂತಂದರೆ ಜಟಾಜೂಟ ಯಾವನಿಗಿದಂತಹ ಕಪರ್ದಿ ಮಹಾದು ರುದ್ರದೇವರು ಮೊದಲಾದವರೆಲ್ಲರೂ ದಾಸರೆನಿಸು ರುದ್ರಾದಿ ದೇವತೆಗಳೆಲ್ಲರೂ, ಗರುಡ ಶೇಷ ರುದ್ರ ಎಲ್ಲರೂ ವಾಯುದೇವರಿಗೆ ದಾಸರಾಗಿದ್ದಾರೆ, ಕಿಂಕರರಾಗಿದ್ದಾರೆ. ಅದರಿಂದ ವಾಯುದೇವರು ಜೀವೋತ್ತಮರಾಗಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಗಣದೊಳಗೆ ತಾನಿದ್ದು ರುಜುವೆಂದೆನಿಸಿಕೊಂಬನು ಕಲ್ಪಶತ ಸಾಧನವಗೈದ ನಂತರದಿ ತಾ ಕಲ್ಕಿ ಎನಿಸುವನು. ದಿನವಶೇತಿಯ ಪ್ರಾಂತ ಭಾಗದಿ ಅನಿಳ ಹನುಮದ್ ಭೀಮರೂಪದಿ ಧನುಜರೆಲ್ಲರ ಸರಿದು ಮಧ್ವಾಚಾರ್ಯ ನೆನೆಸಿದನು.
ಗಣದೊಳಗೆ, ಈ ರುಜುಗಣಗಳ ಸಮೂಹದಲ್ಲಿ ಒಂದು ಬ್ರಹ್ಮಾಂಡದ ಸೃಷ್ಟಿಗೆ 200 ಜನ ರುಜುಗಣ ಸಮೂಹ ಇದೆ. ಸಮೂಹದಲ್ಲಿ, ಆ ರುಜುಗಣ ಸಮೂಹದಲ್ಲಿ ಈ ವಾಯುದೇವರು ತಾನು ಮೊದಲಿಗಿದ್ದು ರುಜುವೆಂದೆನಿಸಿಕೊಂಬನು. ತಾನು ಸಾಮಾನ್ಯವಾಗಿ ರುಜು ಅಂತ ಕರೆಸಿಕೊಳ್ತಾ ಇದ್ದಾರೆ ಅಂತ ಹೇಳ್ತಾರೆ. ಕಲ್ಪ ಶತ ಸಾಧನಗೈದ ನಂತರದಲ್ಲಿ 100 ಬ್ರಹ್ಮಕಲ್ಪಗಳ ಸಾಧನ ಮಾಡಿದ ನಂತರ ತಾನು ಅಂದರೆ ಈ ವಾಯುದೇವರು ಕಲ್ಕಿ ಎನಿಸಿದರು. 101ನೇ ಬ್ರಹ್ಮಕಲ್ಪದಲ್ಲಿ ಕಲ್ಕಿ ಪದ ಯೋಗ್ಯ ರುಜುವಂತ ಅನಿಸ್ಕೊಳ್ತಾ ಇದ್ದಾರೆ. ಆ ರುಜುವಿನ ಹೆಸರು ಕಲ್ಕಿ ಅಂತ ಹೇಳಿ ನಾಮದಿಂದ ಕರೆಸ್ಕೊ. ಹೀಗೆ ಸಾಧನ ಮಾಡುತ್ತಾ ಮುಂದೆ ದ್ವಿನವಶೀತಿಯ ಪ್ರಾಂತ ಅಂದರೆ ದ್ವಿನವ 90, ಇಲ್ಲಿ ಹೇಳ್ತಾರೆ ದ್ವಿನವ ಅಂತಂದರೆ 9 2 18, ಅಶೀತಿ ಅಂದರೆ 80, 80 ಪ್ಲಸ್ 18 98. ಹೀಗೆ 98ನೇ ಬ್ರಹ್ಮಕಲ್ಪದ ನಂತರ ಅಂದರೆ 98ನೇ ಕಲ್ಪದ ಕೊನೆಯ ಭಾಗ ಮುಗಿದ ನಂತರ 99ನೇ ಕಲ್ಪದಲ್ಲಿ ಅನಿಲ ವಾಯುದೇವರು, ವಾಯುಪದಕ್ಕೆ ಬಂದ ವಾಯುದೇವರು ಹನುಮ ರಾಮಾವತಾರ ಕಾಲದಲ್ಲಿ ಹನುಮಂತ ರೂಪದಿಂದ, ಭೀಮ ಕೃಷ್ಣನ ಸೇವೆಗೋಸ್ಕರ ದ್ವಾಪರಯುಗದಲ್ಲಿ ಭೀಮಸೇನನಾಗಿ ದೈತ್ಯರಿಗೆ ಭಯಂಕರರಾದ್ದರಿಂದ ಭೀಮ ಅಂತ ಕರೆಸಿಕೊಂಡು ಧನುಜ ದೈತ್ಯಾದಿಗಳೆಲ್ಲರನ್ನು ಸದೆದು ಎಲ್ಲ ದೈತ್ಯಾದಿಗಳನ್ನು ಹತಗೈದು ಮುಂದೆ ವೈರದಿಂದ ಆ ದೈತ್ಯಾದಿಗಳು ಅವತರಿಸಿ ದೇವರಿಲ್ಲ, ಮುಂದೆ ಆ ದೈತ್ಯರೇ ಕಲಿಯುಗದಲ್ಲಿ ಅವತರಿಸಿ ದೇವರಿಲ್ಲ, ಜೀವ ದೇವರಿಗೆ ಐಕ್ಯ ಅಂತ ಹೇಳಿ ಮತ ಪ್ರವರ್ತಕರಾಗ್ತಾರೆ. ಆ ಕುತ್ಸಿತ ಮತಗಳನ್ನು ತರಿದು ಆನಂದದಾಯಕ ಶಾಸ್ತ್ರವನ್ನು ರಚಿಸಿ ಆನಂದ ಬೀವರಾದ್ರಿಂದ ಅವರಿಗೆ ಆನಂದ ತೀರ್ಥರು ಅಂತ ಕರೀತಾ ಇದ್ದಾರೆ ಮಧ್ವಾಚಾರ್ಯರನ್ನು. ಮಧ್ವಾಚಾರ್ಯರನ್ನು ರಚಿಸಿ ಪಾಜಕ ಕ್ಷೇತ್ರದಲ್ಲಿ ಅವತಾರವನ್ನು ಮಾಡಿ ಈ ರೀತಿಯಾಗಿ ವಾಯುದೇವರು ಅವತಾರವನ್ನು ಮಾಡಿದ್ದಾರೆ. ಅವರ 3 ಅವತಾರಗಳನ್ನು ಸ್ಕಾಂದ ಪುರಾಣದಲ್ಲಿ ಹೇಳಿದೆ, ಅದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲೇನು ಹೇಳಿದೆ, 100 ರುಜುಗಳು 100 ಕಲ್ಪ ಸಾಧನ ನಂತರ ಸಾಮಾನ್ಯ ನಾಮದಿಂದ ಕಲ್ಕಿ ಅಂತ ಕರೆಸಿಕೊಳ್ತಾರೆ. ಆಮೇಲೆ ದ್ವಿನವಶತಿ 98 ಕಲ್ಪಗಳೆಂದರ್ಥ. 98ನೇ ಕಲ್ಪದ ಅನಂತರ ಅಂತ ಮಾಡಬೇಕು. ಮಾಡಿ ಆಗ ಅವರು ಹನುಮದ್ ರೂಪದಿಂದ ಮತ್ತು ಹನುಮದ್ ರೂಪದಿಂದ ಧನುಜರ ರಾಕ್ಷಸರನ್ನು ನಾಶ ಮಾಡ್ತಾರೆ. ಭೀಮರೂಪದಿಂದ ಕೌರವ ಮುಂತಾದರನ್ನು ನಾಶ ಮಾಡ್ತಾರೆ. ಮಾಡಿ ಆಮೇಲೆ ಕಲಿಯುಗದಲ್ಲಿ ಮಧ್ವಾಚಾರ್ಯರಾಗಿ ಹುಟ್ಟುತ್ತಾರೆ. ವಿಶ್ವವ್ಯಾಪಕ ಹರಿಗೆ ತಾಸಾದೃಶ್ಯ ರೂಪವ ಧರಿಸಿ ಬ್ರಹ್ಮ ಸರಸ್ವತಿ ಭಾರತಿಗಳಿಂದೊಡಗೂಡಿ ಪವಮಾನ ಶಾಶ್ವತ ಸುಭಕ್ತಿಯಲ್ಲಿ ಸುಜ್ಞಾನ ಸ್ವರೂಪನ ರೂಪಗುಣಗಳ ನಶ್ವರವು ಎಂದೆನುತ ಪೊಗಳುವ ಅನಶ್ವರವು ಎನ್ನುತ್ತ ಪೊಗಳುವ ಶ್ರುತಿಗಳೊಳಗಿದ್ದು ವಿಶ್ವ ಪೂರ್ಣ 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 ಗುಣನಾದರಿಂದ ವಿಶ್ವಾಕಾರನಿಂದ ಪರಮಾತ್ಮನಿಗೆ ವಿಶ್ವ ಅಂತ ಹೆಸರು. ಜೀವ ನಿಯಾಮಕನಾದರಿಂದಲೂ ಪರಮಾತ್ಮನಿಗೆ ವಿಶ್ವ ಅಂತ ಹೆಸರು. ಪ್ರಳಯ ಕಾಲದಿ ಮೋಕ್ಷದಲ್ಲಿ ಜೀವರನ್ನು ತನ್ನಲ್ಲಿ ಇರಿಸುವನಾದ್ದರಿಂದಲೂ ವಿಶ್ವ ಅಂತ ಹೆಸರು ಅವನಿಗೆ, ಪರಮಾತ್ಮನಿಗೆ. ಜ್ಞಾನ ಸ್ವರೂಪನಾದರಿಂದಲೂ ಪರಮಾತ್ಮನಿಗೆ ವಿಶ್ವ ಅಂತ ಹೆಸರು. ವಿಶಿಷ್ಟ ಆನಂದಪೂರ್ಣನಾದ್ದರಿಂದಲೂ ಪರಮಾತ್ಮನಿಗೆ ವಿಶ್ವ ಅಂತ ಹೆಸರು. ವಿಶಿಷ್ಟ ಸುಬಲ ರೂಪನಾದ್ದರಿಂದ ವಿಶ್ವ ಅಂತ ಹೆಸರು. ಹೀಗೆ ಅನೇಕ ಅರ್ಥಗಳಿಂದ ಕೂಡಿದೆ ವಿಶ್ವನಾಮ. ನಾಮ ವಿಶ್ವಂ ವಿಷ್ಣು ಸಹಸ್ರನಾಮದಲ್ಲಿ ವಿಶ್ವ ಅಂತನ್ನುವ ಹೆಸರು ಬಂದಿದೆ. ವ್ಯಾಪಕನು ವಿಷ್ಣು ರೂಪವೇ ವಿಶ್ವವ್ಯಾಪಕನಾಗಿದ್ದಾನೆ, ಸಮಸ್ತ ಜೀವ ಅಂತರ್ಯಾಮಿಯಾಗಿದ್ದಾನೆ, ಸಮಸ್ತ ಜಗತ್ತಿನಲ್ಲೇ ವ್ಯಾಪಕನಾಗಿದ್ದಾನೆ, ಬಿಂಬರೂಪನಾಗಿದ್ದಾನೆ ಪರಮಾತ್ಮ. ತಾನು ವಾಯುದೇವರು ಮತ್ತು ಬ್ರಹ್ಮದೇವರು, ಸರಸ್ವತಿ, ಭಾರತಿ, ಪವಮಾನ ನಾಮಕ ವಾಯು, ಬ್ರಹ್ಮ, ಭಾರತಿ, ಸರಸ್ವತಿ ಕೂಡಿಕೊಂಡೇ ಇವರೆಲ್ಲ ಜೊತೆಗೆ ಇದ್ದುಕೊಂಡು ಶಾಶ್ವತ ಸುಭಕ್ತಿಯಲ್ಲಿ ನಿತ್ಯವಾಗಿರುವಂತಹ ತಿರೋಧಾನವಾಗದೇ ಇರುವಂತಹ ಸುಜ್ಞಾನ ಭಕ್ತಿಯಿಂದ ಸುಜ್ಞಾನ ಸ್ವರೂಪನ ಜ್ಞಾನಮಯ ಸ್ವರೂಪನಾಗಿರುವಂತಹ ಪರಮಾತ್ಮನ ಗುಣಗಳನ್ನು ಅನಶ್ವರವು ಶ್ರುತಿಗಳು ಎಂದೆಂದೂ ನಾಶವಾಗದೇ ಇರುವಂತಹ ಏಕಪ್ರಕಾರವಾಗಿರುವಂತಹ ಶ್ರುತಿ ವೇದ ಪ್ರತಿಪಾದ್ಯ ಅಂಥೇಳಿ ಪ್ರತಿಪಾದ್ಯನ ರೂಪಗಳನ್ನು ಹೊಗಳ್ತಾ ಇರುವಂತಹ ಶ್ರುತಿಗಳು ಅಂತ ಎನಿಸುವಂತಹ ಬ್ರಹ್ಮವಾಯುಗಳಿಗೆ ವೇದಗಳು ಅಂದರೆ ಶ್ರುತಿಗಳು ಸಂವಾದಗಳಾಗಿರುವವು ಅಂಥೇಳಿ ಹೇಳ್ತಾ ಇದ್ದಾರೆ. ಇಲ್ಲೇನು ಹೇಳಬೇಕಾಗಿದೆ ಅಂದರೆ, ಬ್ರಹ್ಮವಾಯುಗಳು ಶ್ರುತಿ ಪ್ರತಿಪಾದ್ಯನಾಗಿರುವಂತಹ ಆ ಪರಮಾತ್ಮನನ್ನು ಮುಖ್ಯ ವೃತ್ತಿಯಿಂದ ವೇದ ಪ್ರತಿಪಾದ್ಯ ಅಂತ ಹೇಳಿ ಆ ಪರಮಾತ್ಮನನ್ನು ಯಾವಾಗಲೂ ಉಪಾಸನೆ ಮಾಡ್ತಾ ಇರ್ತಾರೆ ಅಂಥೇಳಿ ಹೇಳ್ತಾ ಇದ್ದಾರೆ. ಖೇಟ ಕುಕ್ಕುಟ ಜಲಟವೆಂಬ ತ್ರಿಕೋಟಿ ರೂಪವ ಧರಿಸಿ ಸತತ ನಿಶಾಟರನ ಸಂಹರಿಸಿ ಸಲಹುವ ಸರ್ವ ಸಜ್ಜನರ ಕೈಟಭಾರಿಯ ಪುರದ ಪ್ರಥಮ ಕವಾಟವೆನಿಸುವ ಗರುಡ ಶೇಷ ಲಲಾಟಲೋಚನ ಮುಖ್ಯ ಸುರರಿಗೆ ಯಾವ ಕಾಲದಲ್ಲಿ. ಖೇಟ ಅಂದರೆ ಆಕಾಶದಲ್ಲಿ ಸಂಚರಿಸುವಂತಹ ಪಕ್ಷಿಗಳಲ್ಲಿ ಅಂತರ್ಯಾಮಿಯಾಗಿದ್ದು 1 ಕೋಟಿ ರೂಪದಿಂದ ಅಲ್ಲಿದ್ದಾನೆ. ಕುಕ್ಕುಟ ಅಂದರೆ ಭೂಮಿಯಲ್ಲಿರುವಂತಹ ಪ್ರಾಣಿಗಳಲ್ಲಿ 1 ಕೋಟಿ ರೂಪದಿಂದ ಅಂತರ್ಯಾಮಿಯಾಗಿದ್ದಾನೆ. ಜಲಟ ಅಂತಂದರೆ ನೀರಿನಲ್ಲಿ ಸಂಚರಿಸುವಂತಹ ಪ್ರಾಣಿಗಳಲ್ಲಿ 1 ಕೋಟಿ ರೂಪದಿಂದ, ಆ ಪ್ರಾಣಿಗಳ ಅಂತರ್ಯಾಮಿಯ 1 ಕೋಟಿ ರೂಪದಿಂದ, ಈ ರೀತಿಯಾಗಿ 3 ಕೋಟಿ ರೂಪಗಳನ್ನು ಧರಿಸಿ ಪರಮಾತ್ಮ ಧರಿಸಿ ಅಂದರೆ ಧಾರಣ ಮಾಡಿ ಅವರ ಅಂತರ್ಯಾಮಿಯಾಗಿದ್ದು ನಿಶಾಟರನ್ನು ಸಂಹರಿಸಿ ರಾತ್ರಿಯಲ್ಲಿ ಚಲಿಸುವಂತಹ ದೈತ್ಯಾದಿಗಳನ್ನು ಸಂಹಾರ ಮಾಡಿ ಸತತ ಸರ್ವಸಜ್ಜನರ ಸಲಹುವ ನಿರಂತರವಾಗಿ ಮುಕ್ತಿಯೋಗ್ಯರಾಗಿರುವಂತಹ ಸಜ್ಜೀವರನ್ನು ಕಾಪಾಡ್ತಾ ಇರ್ತಾನೆ. ಈ ತ್ರಿಕೋಟಿ ರೂಪವು ಶ್ರೀಹರಿ ಕಪಿಲನಾಮಕ ಹರಿಯಲ್ಲಿ ಆವಿರ್ಭೂತವಾದವು. ಸರ್ವರೂಪಗಳು ಚತುರ್ಬಾಹುಗಳು, ನಾಲ್ಕು ಬಾಹುಗಳಿಂದಿವೆ, ಶಂಖ ಚಕ್ರಾದಿಗಳನ್ನು ಧರಿಸಿವೆ. ಶ್ರೀ ತ್ರಿವಿಕ್ರಮ ವಾಮಪದ ಎಡಗಾಲಿನಿಂದ ಆ ನಖಭಾಗದಿಂದ ಬ್ರಹ್ಮಾಂಡದ ಕಠಾವನ್ನು ಒಡೆದು ಆ ಬ್ರಹ್ಮಾಂಡವನ್ನು ಸರಿಪಡಿಸಿ ಮಹತ್ ಸೇವೆಗೈದ ರೂಪಗಳನ್ನು ಹಿಂದಿನ ಸಂಧಿಯಲ್ಲಿ ಹೇಳಿದೆ. ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ಕೈಟಭಾರಿಯಪುರದ ಕೈಟಭ ನಾಮಕ ದೈತ್ಯರನ್ನು ಸಂಹಾರ ಮಾಡಿದಂತಹ ವೈಕುಂಠಪುರದ ಹರಿಯಪುರದ ಅಂದರೆ ವೈಕುಂಠ ಲೋಕಕ್ಕೆ ಸೇರುವುದಕ್ಕೆ ಗರುಡ ಪಕ್ಷಿ ಶೇಷ ಗರುಡ ದೇವರಿಗೆ ಶೇಷದೇವರಿಗೆ ಲಲಾಟಲೋಚನ ಹಣೆಯಲ್ಲಿ ಕಣ್ಣುಳ್ಳಂತಹ ರುದ್ರದೇವರು ಮುಖ್ಯ ಮೊದಲಾದ ಪ್ರಮುಖ ದೇವತೆಗಳಿಗೆ ಆವ ಕಾಲದಲ್ಲಿ ನಿರಂತರದಲ್ಲಿ ಇವರಿಗೆಲ್ಲ ಪ್ರಥಮ ಕವಾಟವೆನಿಸುವ ಮೊದಲನೇ ಬಾಗಿಲು ಎಂದೆನಿಸುವಂತಹ ಅಂದರೆ ಪರಮಾತ್ಮನನ್ನು ಪೂಜಿಸಬೇಕಾದರೆ ವಾಯುದೇವರ ಅಂತರ್ಗತವಾಗಿಯೇ ಪೂಜಿಸಬೇಕು. ವಾಯುದೇವರೇ ಪ್ರಥಮ ಕವಾಟವಾಗಿದ್ದಾರೆ ಅನ್ನೋದನ್ನು ತಿಳಿದುಕೊಂಡು ಆ ರೀತಿಯಾಗಿ ಪೂಜೆ ಮಾಡಿರಿ ಅಂತ ಹೇಳ್ತಾ ಇದ್ದಾರೆ. ಮುಂದಿನದನ್ನು ನಾಳಿನ ದಿವಸ ನೋಡೋಣ. ಒತ್ತಿವಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.